Hello hi, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ನಾನು ಬಂದು ಆಷಾಢ ಶುಕ್ರವಾರ ನಾಲ್ಕನೇ ವಾರ ಆದ್ರಿಂದ ಬೆಳಗ್ಗೆನೆ ಬೇಗನೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ದೀಪ ಹಚ್ಚಿ ಬೆಲ್ಲದ ಆರತಿ ಮಾಡಿ ಮತ್ತು ಹಾಗೆ ಬಂದು ನನ್ನ ಆರಾಧ್ಯ ದೈವ ಚಾಮುಂಡಮ್ಮನ ಇವತ್ತು ನಾಲ್ಕನೇ ವಾರ ಆದ್ದರಿಂದ ಸಾಂಗ್ ಹಾಡಬೇಕು ಅಂದ್ಕೊಂಡು ಬಂದೆ. ನನ್ನ ಒಂದು ಫೇವ್ರೇಟ್ ಸಾಂಗ್ ಅಂತಲೇ ಹೇಳ್ಬೋದು. ನಾನು ಚಾಮುಂಡಮ್ಮನ ಒಂದು ಅಪ್ಪಟೆ ಭಕ್ತನೇ. ಚಿಕ್ಕ ವಯಸ್ಸಿಂದ ನನಗೆ ಬುದ್ಧಿ ಅರಿವಿದ್ದ ಅರಿವಿಲ್ದಿರೋ ಟೈಮಿಂದನೂ ನಾನು ಚಾಮುಂಡಮ್ಮನ ತುಂಬಾ ಇಷ್ಟಪಟ್ಕೊಂಬರ್ತೀನಿ. ಅಷ್ಟು ಅಚ್ಚುಮೆಚ್ಚು ನನಗೆ ಚಾಮುಂಡಮ್ಮ. ಅಮ್ಮನಿಗೋಸ್ಕರ ಈ ಸಾಂಗ್ ಹಾಡ್ತಾಯಿದ್ದೀನಿ. ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬರ್ ಮಾಡಿಕೊಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಯಾವ ಹಾಡು ಹಾಡ್ತಾಯಿದ್ದೀನಿ ಅಂತಿಲ್ಲ, ಬನ್ನಿ ಹೇಳ್ತೀನಿ ಯಾವ ಸಾಂಗ್ ಅಂತ. ತುಂಬಾ ಆ ಒಂದು ಮನಸ್ಸಿಗೆ ಒಂದು ನೆಮ್ಮದಿ ಕೊಡುವಂಥ ಸಾಂಗ್ ಇದು. ಬನ್ನಿ. ವರವ ಕೊಡೆ ಚಾಮುಂಡಿ ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ. ಒಲವಿಂದ ನೀ ನನಗೆ ವರವ ನೀಡಿ ಸಹರಿಸಿ, ನಿನ್ನಾಣೆ ನಾ ನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ, ನಿನ್ನಾಣೆ ನೀ ನನ್ನ ಪಾದ ಬಿಡೆ, ಪಾದ ಬಿಡೆ. ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ. ಕುಂಕುಮವು ಅರಿಶಿಣವು ಹೊಳೆವಂತ ಕರಿಮಣಿಯು ಸ್ಥಿರವಾಗಿ ಇರುವಂತೆ ವರವ ಕೊಡೆ, ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ. ಹಸಿರುಳ್ಳ ಮನೆ ಕಟ್ಟಿ ಹಸು ಕರುಗಳು ಸಾಲು ಕಟ್ಟಿ ವಂಶವೃದ್ಧಿ ಆಗುವಂತೆ ವರವ ಕೊಡೆ, ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ. ಮನೆಯಲ್ಲಿ ಹರುಷ ಕೊಟ್ಟು ಮನೆಯಲ್ಲಿ ಶಾಂತಿ ಕೊಟ್ಟು ಭಕ್ತಿ ಹೃದಯ ತುಂಬುವಂತ ವರವ ಕೊಡೆ. ನಿನ್ನಾಣೆ ನಾ ನಿನ್ನ ಪಾದ ಬಿಡೆ, ನಿನ್ನಾಣೆ ನಿನ್ನ ಪಾದ ಬಿಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ. ಫ್ರೆಂಡ್ಸ್, ಈ ಸಾಂಗ್ ನಂಗೆ ತುಂಬ ಫೇವ್ರೆಟ್ ಸಾಂಗ್ ಅಂತಲೇ ಹೇಳ್ಬೋದು. ಈ ಸಾಂಗ್ ಕೇಳ್ತಿದ್ರೆ ಏನೋ ಒಂಥರ ನೆಮ್ಮದಿ, ಖುಷಿ, ಆಹ್ಲಾದ ಇರುತ್ತೆ. ಮತ್ತು ಹಾಗೆ ಬಂದು ನಿನ್ನೆ ನಮ್ಮ ಚಾಮುಂಡಮ್ಮಂದು ಹುಟ್ಟಿದಬ್ಬ ಕಾರಣ ಇಡೀ ಮೈಸೂರು ನಾಡಿನ ಜನತೆಗಳು ತುಂಬಾ ಸಂಭ್ರಮ ಪಟ್ಟರು, ತುಂಬಾ ಖುಷಿಯಾಗಿ ಅಂತೂ ಬೆಟ್ಟದಲ್ಲಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದಿತ್ತು. ಮತ್ತು ಹಾಗೆ ನಮ್ಮ ಸುತ್ತಮುತ್ತಲೆಲ್ಲರಿಗೂ ದೇವ್ರ ಪ್ರಸಾದ ಹಂಚಿದ್ರು, ತುಂಬಾ ಗ್ರ್ಯಾಂಡಾಗಿ ಮಾಡಿದರು ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.